ಹೋಮ್ಲಿ ಮೀಟಿಂಗು ಅಥವಾ ಹೋಮ್ಲಿ ಸಮಾರಂಭ ಅಂತಲೇ ನಾವು ಅನ್ಕೊಳ್ಳೋಣ. ನಾವು ನನ್ಗೆ ಯಾಕೆಂದರೆ ಅವ್ರಿಗೆ ಅಷ್ಟು ಸ್ವತಂತ್ರ ಇದೆ ಅಂತ ಅರ್ಥ. ಇಲ್ಲ ಅವ್ರು ಹೆದರ್ಕೊಂಡು ಹಿಂಗೆ ಕೈ ಕಟ್ಕೊಂಡು ಹಿಂಗೆ ಹಿಂಗಿದ್ವು ಅಂತಂದರೆ ನಾನು ಅವ್ರನ್ನ ಸರಿಯಾಗಿ ಬೆಳೆಸ್ತಿಲ್ಲ ಅಂತ ಅರ್ಥ. ನನಗೆ ಹೆದಿದ್ರು ಹೆದರಿದ್ರು ಅಂತಂದರೆ ನಾನು ಟೀಚಿಂಗ್ನಲ್ಲಿ ಸೋತೆ ಅಂತ ಅರ್ಥ. ಅವ್ರು ನನ್ನ ನನ್ನ ಹತ್ರ ಕೇಳಿದ್ರು. ನಾನು ಸಾಕಷ್ಟು ವರ್ಷದಿಂದ ಸಮ್ಮರ್ ಕ್ಯಾಂಪು ಮಕ್ಕಳಿಗೆ ಮಾಡ್ತಾ ಇರೋದ್ರಿಂದ ಈ ವರ್ಷ ಯಾಕೆ ಸ್ಪೆಷಲ್ ಆಗಿ ಇದೆ ಅಂತಂದರೆ, ನಾನು ಯೂಶಲಿ ಒಂದು ಕ್ಯಾಂಪ್ನ ಒಂದು ಹಾಫ್ ಪೀರಿ ಇದರಲ್ಲಿ ಒಂದು ಮೀಟಿಂಗ್ ಕರಿತೀನಿ. ಯಾಕೆಂದರೆ ನಾವು ನಾವು ಅಂದ್ಕೊಂಡಿದ್ದೇ ಎಲ್ಲ ಅಲ್ಲ, ನೀವು ಏನೋ ಅಂದ್ಕೊಂಡಿರ್ತೀರಲ್ವ ನಿಮ್ಮ ಮಕ್ಕಳಿಗೆ ಇದು ಯಾವ್ದು ಎತ್ತರದಲ್ಲಿ ಇದಾಗುತ್ತೆ, ಅದು ನಾ ಕೊಟ್ಟಿದ್ದೀನ ಇಲ್ವಾ ಅಥವಾ ನಮ್ಮ ಕ್ಯಾಂಪಿಂದ ಮಕ್ಕಳಿಗೆ ಸಿಕ್ಕಿದೆಯಾ ಇಲ್ವೋ ಅನ್ನೋದು ವೆರಿ ಇಂಪಾರ್ಟೆಂಟ್. ಅದು ನೀವು ನಾಳೆನೂ ಕೂಡ ಮೆಸೇಜಲ್ಲಿ ಹಾಕ್ಬೋದು, ಇದೆಲ್ಲ ಹಾಕ್ಬೋದು. ಯಾಕಂದರೆ ನಾನು ಹೇಳ್ಕೊಟ್ಟ ತಕ್ಷಣ ಅದು ಅಲ್ಟಿಮೇಟ್ ಅಲ್ಲ. ಅದು ಏನು ಅಂತಂದರೆ ಒಂದು ಒಂದು ಹಂತದಲ್ಲಿ ಮಕ್ಕಳೆಲ್ಲ ಸೇರಿಕೊಂಡಾಗ ಒಂದು ಒಂದು ಇದಾಗ್ತಾರೆ. ಆಮೇಲೆ ನಾವು ನಾವು ನಿಮ್ಗೆ ಹೇಳಿರೋ ಸಿಲೆಬಸ್ ಒಂಚೂರು ಚೇಂಜ್ ಆಗಿಬಿಟ್ಟಿರ್ತವೆ. ಬಟ್ ಆದರೆ ನಾನು ಆ ಸಿಲೆಬಸ್ ಎಲ್ಲ ಸೇರಿಸಿ ಇಲ್ಲಿ ಎಲ್ಲದನ್ನು ಮಾಡಿರೋದು. ಇಂಪಾರ್ಟೆಂಟ್ ಏನು ಅಂತಂದರೆ, ಕೊನೆಗೂ ಜ್ಞಾನಿಯ ಗುಣ ಬೇರೆ, ಅಜ್ಞಾನಿ ಗುಣ ಬೇರೆ. ಜ್ಞಾನಿಯ ಗುಣವು ಗಂಧದ ಮರವು, ಅಜ್ಞಾನಿಯ ಗುಣವು ಬೇವಿನ ಮರವು. ಜ್ಞಾನಿಯ ಗುಣ ಬೇರೆ, ಅಜ್ಞಾನಿಯ ಗುಣ ಬೇರೆ. ಕತ್ತೆ ಕುದುರೆಗಳೆರಡು ಒಂದೇ ಹೊಲದಲ್ಲಿ ಮೇಯುತ್ತಿರಲು, ಉತ್ತಮ ಕುದುರೆಯು ದೊರೆಯ ಸೇರಿತು,
ಉತ್ತಮ ಕತ್ತೆ ಮೈಲಿ.
ಕತ್ತೆ ಮೈಲಿಗೆ ಬಟ್ಟೆ ಹೊತ್ತು ಹೊತ್ತು ಸಾಗುತ್ತಿತ್ತು. ಕೊನೆಗೂ ಫೈನಲಿ ಯಾರ್ಯಾರು ಅವರವರ ಇದಕ್ಕೆ ಆಯ್ಕೆ ಮಾಡ್ಕೊಳ್ಳುವಂಥ ಇದೇ ಅವ್ರಿಗೆ ಬಿಟ್ಟಿರುವಂಥದ್ದು. ನಾನು ಈ ಬೇಸಿಕ್ಲಿ ನನ್ನ ಟೋಟಲ್ ಥಿಂಕಿಂಗು ಅಥವಾ ನನ್ನ ನನ್ನ profession traditional oriented, knowledge oriented, philosophy base. So ನಾನು ನಾನು ಯಾವುದನ್ನು ತಗೊಂಡ್ರು ಈ ಬೇಸ್ ಮೇಲೆ ನಾನು ಟೀಚ್ ಮಾಡೋದು, ಅದನ್ನು ಥಿಯೇಟ್ರ್ ಮಾಡೋದು, ನಮ್ಮ ಅದು ನಮ್ಮದು ನಮ್ಮದು youtube ಚಾನಲ್ ಆದರೂ ಕೂಡ ಈ ಬೇಸ್ ಮೇಲೆ ಮಾಡಿರೋದು. ಯಾಕೆಂದರೆ ಇವತ್ತಿನ ಮೆಟೀರಿಯಲಿಸ್ಟಿಕ್ ವರ್ಲ್ಡಲ್ಲಿ ನಮಗೆ ಈ ನಾಲೆಡ್ಜಿನ ರಿಸೀವಿಂಗ್ ಕೆಪಾಸಿಟಿ ಹೋಗಿದೆ. ನಾನು ಮಕ್ಕಳಿಗೆ ಸ್ಟಾರ್ಟಿಂದನೇ ಹೇಳ್ತಿದ್ದೆ, ನಮ್ಮ ಕಿವಿ ಭಾಳ ಇಂಪಾರ್ಟೆಂಟು. ನಮ್ಮಲ್ಲಿ ಇವತ್ತು ಕಿವಿನೇ ಮಂದಾಗ್ಬಿಟ್ಟಿದೆ. ಕಿವಿ ನಾವು ನಾಲೆಡ್ಜನ್ನ ರಿಸೀವ್ ಮಾಡ್ತಾ ಇಲ್ಲ. ವಿವೇ ವಿವೇಕಾನಂದರು ಕೂಡ ಬಹಳ ಅದ್ಭುತವಾಗಿದೆ ನೋಡಿ. ಇಡೀ ನಮ್ಮಲ್ಲಿ ಎಷ್ಟು ಉಪನಿಷತ್ತುಗಳಿದ್ದಾವೆ? ನೂರ ಎಂಟು ಉಪನಿಷತ್ತುಗಳು. ನೂರ ಎಂಟು ಉಪನಿಷತ್ತುಗಳಲ್ಲಿ ಹದಿನೆಂಟು ಉಪನಿಷತ್ತು ಬಗ್ಗೆ ಶಂಕರಾಚಾರ್ಯರು ಕಾಮೆಂಟ್ರಿ ಬರೆದಿದ್ದಾರೆ. ನೀವು ಈ ಹದಿನೆಂಟು ಉಪನಿಷತ್ತನ್ನು ನೀವು ಹಿಂಡಿದರೆ ನಿಮ್ಗೆ ಒಂದೇ ವರ್ಡ್ ಸಿಗೋದು, ಅಭಿಹಿ. ಅಭಿಹಿ ಅಭಿಹಿ ಅಂದ್ರೆ ಏನು?
ಹೆದರಬೇಡ ಅಂತ. ನಾವು ಕಲಿಸಬೇಕಾದ್ದು ಬಹಳ ಮುಖ್ಯವಾಗಿ ಇಂಡಿಯನ್ ನಾಲೆಡ್ಜು ಹೇಳ್ಕೊಡುವಂಥದ್ದು ಹೆದರಬೇಡ ಅಂತೇಳಿ. ನಮ್ಗೆ ಅಯ್ಯೋ, ಇದು ಮಕ್ಕಳಿಗೆ ಅಂತಲ್ಲ, ಅಯ್ಯೋ, ನಮ್ಮ ಪೇರೆಂಟ್ಸಿಗೆ ಹೇಳ್ತೀನಿ. ಇತ್ತೀಚೆಗೊಂದು ಅಮೆ ಅಮೇರಿಕದಲ್ಲಿ ಕಾಣುತ್ತೆ ಒಂದು ಘಟನೆ. ಗಂಡ ಇದು ಎರಡು ಜನ ಫ್ರೆಂಡ್ಸು, ಒಬ್ಬೊಬ್ಬರಿಗೂ ವರ್ಷಕ್ಕೆ ನಾಲ್ಕು ಕೋಟಿ ಹತ್ರ ಆ, ಸ- ಸಂಬಳ. ಅದರಲ್ಲಿ ಒಬ್ಬವನು ಜಾಬ್ ತೆಗೆದುಬಿಟ್ರು. ಅವನು ಜಾಬ್ ತೆಗೆದಿದ್ದು ಅದೇ ಕಂಪನಿಯಲ್ಲಿ ಒಟ್ಟಾಗಿ ವರ್ಕ್ ಮಾಡ್ತಿದ್ದ ಇನ್ನೊಬ್ಬವನು ಸುಸೈಡ್ ಮಾಡ್ಕೊಂಡ. ಯಾಕೆ ಅಂತಂದರೆ ಅವನಿಗಿದ್ದಂಥ ಕಾನ್ಫಿಡೆನ್ಸ್ ಕೊರತೆ. ಅವನಿಗೆ ಆ ಕಂಪನಿಯಲ್ಲಿದ್ದರೆ ಇನ್ನೊಂದು ಕಂಪನಿಯಲ್ಲಿ ಕೆಲಸ ಸಿಗ್ತಿರ್ಲಿಲ್ವ? ನಾವು ಇದನ್ನು ನಾವು ಇವತ್ತು ಅದನ್ನು ಕಲಿಸ್ತಾನೇ ಇಲ್ಲ. ನಾವು ಏನು ಮಾಡ್ತಾ ಇದ್ದೀವಿ ಅಂದರೆ, ನೀ ರ್ಯಾಂಕ್ ಬಾ, ನೀ ರ್ಯಾಂಕ್ ಬಾ, ನೀ ನೈಂಟಿ ಫೈವ್ ತೆಗಿ, ನೀ ನೈಂಟಿ ಏಯ್ಟ್ ತೆಗಿ. ನಾವು ಬದುಕನ್ನು ಮಿಸ್ ಮಾಡಿಸ್ತಾ ಇದ್ದೀವಿ ನಮ್ಮ ಮಕ್ಕಳಿಂದ. ನಾವು ಆ ಬದುಕನ್ನು ಕಟ್ಕೊಳ್ಳೋದು ಹೇಗೆ ಅಂತ ಹೇಳಿದ್ರೆ ನಾವು ಹೇಳ್ತಾನೆ ಇಲ್ಲ. ಇವತ್ತು ನಮ್ಮ ಎಜುಕೇಷನ್ ಸಿಸ್ಟಮ್, ನಾನು ಅಯ್ಯೋ, ನಾನು ನಾನು ಈ ಈ ಎಲ್ಲ ಹೋ ಆಫ್ಟರ್ ಫ್ರೀಡಮ್, ನಮ್ಮ ಸ್ವಾತಂತ್ರ್ಯ ನಂತರ ಭಾರತದಲ್ಲಿ ನಮಗೆ ಈ ಮೊಘಲರು, ಬ್ರಿಟಿಷರು ಇವ್ರಿಗಿಂತ ಹೆಚ್ಚು ದಬ್ಬಾಳಿಕೆ ಆ, ಎಲ್ಲ ಅನುಭವಿಸಿದ್ದು ನಾವು ಆ, ಸ್ವಾತಂತ್ರ್ಯ ನಂತರ. ನಮ್ಮ ಇವತ್ತಿನ ಎಜುಕೇಷನ್ ನಮಗೆ ಕಾನ್ಫಿಡೆನ್ಸ್ ಕೊಡ್ತಾ ಇಲ್ಲ. ನಮ್ಮನ್ನು ದಿನೇ ದಿನೇ ವೀಕ್ ಮಾಡ್ತದೆ. ನೋ, ನೀನು ದಿನ ಪ್ರತಿದಿನ ಹರ್ಟ್ ಮಾಡ್ತಾರೆ, ಪೇರೆಂಟ್ಸನ್ನು ಹರ್ಟ್ ಮಾಡ್ತಾರೆ, ಮಕ್ಕಳನ್ನು ಹರ್ಟ್ ಮಾಡ್ತಾರೆ. ನಿನಗೆ ನಾ ಜಾಬ್ ಸಿಗಲ್ಲ, ನೀನು ನೈಂಟಿ ಫೈವ್ ತೆಗೆದು ವೀಕ್ ಮಾಡ್ತಾ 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 ಹೋಗ್ತಾರೆ. ಬಟ್ ನಾವು ಹಾಗೆ ಮಾಡಬಾರ್ದು. ನಮ್ಮ ಇಂಡಿಯನ್ ಇದು ಹಂಗಲ್ಲ. ಇಲ್ಲಿ ಕೆಲಸ ಇಲ್ವಾ, ನಾವು ಇಲ್ಲಿ ಕೆಲಸ ನಾವು ಹುಡ್ಕೊಳ್ತೀವಿ. ಅದು ನೌಕರಿ ಎ- ಎ- ನಮ್ಮ ನೌಕರಿ ಸಿಸ್ಟಮ್ ಶುರುವಾದ ಎಷ್ಟು ವರ್ಷದಿಂದ? ನಮ್ಮ ಇತಿಹಾಸ ಎಲ್ಲ ಹದಿಮೂರು ಹೊಸ ಹದಿನಾಲ್ಕು ಸಾವಿರ ವರ್ಷದ ಇತಿಹಾಸ ಇದೆ. ಅವ್- ಅವರೆಲ್ಲ ಬದುಕಿಲ್ವಾ? ನಾವು ಸೋಲ್ತಿರೋದು ಎಲ್ಲಿ? ಈ triple E, Macaulay education, English education through ಇದು English through education, education through employment, ಈ ಇದರಲ್ಲಿ ಸಿಕ್ಕಾಕೊಂಡು ಆ, ಈ ನಾವು ತೊಳಲಾಡ್ತಿದ್ದೀವಿ. ಆ ನಾಲೆಡ್ಜು ನಮಗೆ ಬಹಳ ಇಂಪಾರ್ಟೆಂಟು. ನಾನು ಅದಕ್ಕೋಸ್ಕರವಾಗಿ ಆ, ಅದ್ರ ಮೇಲೆ ನಾನು ಈ ಹತ್ತು ವರ್ಷದಿಂದ ನಾನು ಕಾನ್ಸಂಟ್ರೇಟ್ ಮಾಡ್ತಿರೋದು. ಸೊ ನಿಮಗೇನಾದ್ರು ಅನಿಸಿದರೆ, ಕೇಳೋಕ್ಕೇನಾದ್ರು ಅನಿಸಿದರೆ ಕೇಳಿ. ನಮ್ಮಲ್ಲಿ ನಾನು ಅನ್ಕೊ ಅಂದ್ಕೊಂಡಾಗ ಆ್ಯಂಕರಿಂಗು ಇದು ಇದು ಮಾಡ್ತೀವಿ, ಆ್ಯಕ್ಟಿಂಗು ತಗೊಂಡಿದ್ವಿ, ನಾಲೆಡ್ಜ್ ಬಗ್ಗೆ ಆ, ಇದು ತಗೊಂಡಿದ್ದೀವಿ, ವಾಯ್ಸ್ ಎಕ್ಸಸೈಸು, ಇದು ಆಲ್ಮೋಸ್ಟ್ ಎಲ್ಲ ನಮ್ಮ ಸಿಲೆಬಸ್ಸನ್ನು ಕವರ್ ಮಾಡಿದ್ದೀನಿ ಅಂದ್ಕೊಳ್ತೀನಿ. ನಿಮ್ದೇನಾದರೂ ಕಾಮೆಂಟ್ಸ್ ಇದ್ದರೆ ಹೇಳಿ ಮೇಡಮ್.
ಹೇಳಿ ಅಲ್ಲ, ಮುಕ್ತವಾಗಿ ಹೇಳಿ. ನ- ನೋಡಿ, ನ- ನನ್ನ ತಪ್ಪು ಹೇಳದು ಹೇಳಿದ್ರೆ ನನಗೊಂದು ಹೆಮ್ಮೆ ವಿಷಯನೇ. ನಂಗೆ ಅದು ಅದು ತಿಳ್ಕೊಳ್ತೀನಿ ವಿಷಯ. ನಂಗೆ ನಂಗೆ ಅವಮಾನ ಅನ್ನೋದಿಲ್ಲ. ಯಾಕಂದ್ರೆ ಕಲಿಯೋಕ್ಕೆ ನಾನು ಯಾಕೆ ಅವಮಾನ ಪಡಬೇಕು?
ಆ ಥರ ಏನೋ ರಿಗ್ರೆಟ್ಸ್ ಇಲ್ಲ ಸರ್.
ಹಾಂ, ಈಗ ಈ ನಮ್ಮಲ್ಲಿ ಆ, ಈ ನಮಗೂ ವೆಸ್ಟರ್ನ್ಗೂ ಎರಡು ವ್ಯತ್ಯಾಸ ಏನು ಅಂತಂದರೆ, ಈ ಚಿಕ್ಕ ಮಗುನ ಎತ್ಕೊಂಡಾಗ ವೆಸ್ಟರ್ನಲ್ಲಿ ಅದು ಏನಾದ್ರು ಮುಖದ ಮೇಲೆ ರೀಸಸ್ ಮಾಡ್ತು, ಇದು ಮಾಡ್ತು ಅಂತಂದ್ಬಿಟ್ರೆ, ಅಯ್ಯೋ ಡರ್ಟಿ, ಅಯ್ಯೋ ಇದು ಇದು ಡಿಸಿಪ್ಲಿನ್ ಇಲ್ಲ ಅಂತ. ನಮ್ಮಲ್ಲಿ ಹಾಗನ್ನಲ್ಲ. ನಮ್ಮಲ್ಲಿ ಅದನ್ನು ಆಸ್ಪೀಷಿಯಸ್ ಅಂತ ಕರಿತೀವಿ. ಶುಭ, ನಮಗೆ ಅದು ಅದೃಷ್ಟದ ಇದು ಬಂತು ಅಂತೀವಿ. ಏ- ನಾವು ಮಗುವನ್ನು ನೋಡುವ ರೀತಿ ಹಾಗೆ. ನಮ್ ನಮಗೆ ಮಕ್ಕಳನ್ನ ನೋಡುವಾಗ ದೈವಿ ಕಲ್ಪನೆ ಇರ್ತದೆ ವಿನಃ ಆ, ಈ ನಮ್ ನಮಗೆ ಡಿಸಿಪ್ಲಿನ್ ಗಿಸಿಪ್ಲಿನ್ ಅನ್ನೋದು ಪ್ರಶ್ನೆ ಬರಲ್ಲ.
ಹ್ಮ್.
ಅಯ್ಯೋ, ಆರಾಧ್ಯ ಇಲ್ಲಿ ಬಂದು ಹಿಂಗೆ ಇದು ಮಾಡಿಕೊಂಡ್ರೆ ನನ್ನ ನನ್ನ ಕ್ಲಾಸೇ ಡಿಸ್ಟರ್ಬ್ ಆಯಿತು ಅಂತ ನಾನು ಅನ್ ಅಂದ್ಕೊಳ್ಳೋದೇ ಇಲ್ಲ. ಅವಳು ಎಷ್ಟು ಸ್ವತಂತ್ರವಾಗಿ ಆ, ಈ ನಮ್ಮ ಜೊತೆಗೆ ಇದ್ದಾಳೆ ಅನ್ನೋದನ್ನೇ ನಾನು ಯೋಚನೆ ಮಾಡೋದು. ನಮ್ಮ ಮಕ್ಳು ಯಾರಾದ್ರು ಗಲಾಟೆ ಮಾಡಿದರೆ ನಾನು ನಾನು ಗದರ್ತೀನಿ, ಬಟ್ ನಾನು ಹರ್ಟ್ ಮಾಡಲ್ಲ. ನನ್ಗೆ ಯಾಕೆಂದರೆ ಅವ್ರಿಗೆ ಅಷ್ಟು ಸ್ವಾತಂತ್ರ್ಯ ಇದೆ ಅಂತ ಅರ್ಥ. ಇಲ್ಲ ಅವ್ರು ಹೆದರ್ಕೊಂಡು ಹಿಂಗೆ ಕೈ ಕಟ್ಕೊಂಡು ಹಿಂಗೆ ಹಿಂಗಿದ್ದು ಅಂತಂದರೆ ನಾನು ಅವ್ರನ್ನ ಸರಿಯಾಗಿ ಬೆಳೆಸ್ತಿಲ್ಲ ಅಂತ ಅರ್ಥ. ನನಗೆ ಹೆದಿದ್ರು ಹೆದರಿದ್ರು ಅಂತಂದರೆ ನಾನು ಟೀಚಿಂಗ್ನಲ್ಲಿ ಸೋತೆ ಅಂತ ಅರ್ಥ. ಅವ್ರು ನನ್ನ ನನ್ನ ಹತ್ರ ಕೇಳಿದ್ರು, ನನ್ನ ಹತ್ರ ಫ್ರೀ ಆಗಿದ್ರು ಅಂತಂದರೆ ಎಸ್, ನಾನು ಕರೆಕ್ಟಾಗಿ ಕಲಿಸ್ತಾ ಇದ್ದೀನಿ ಅಂತ ಅರ್ಥ. ಇದು ನಮ್ಮನ್ನು ನೋಡಿ ಹೆದರಬಾರ್ದು. ಆ ಸ್ವತಂತ್ರ ಫ್ರೀ ಆಗಿರ್ಬೇಕು. ಇದು ನನ್ನ ಪಾಲಿಸಿ.